ಜೀವನದ ಒಂದು ಹಂಬಲನೂ ಇದೆ. ಆದ್ರೆ ನಿಮ್ಗೆ ಸರಿಯಾದ ಒಂದು ಮಾರ್ಗದರ್ಶನ ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ? ನೀವು ಸಾಧನೆಯಲ್ಲಿ ಮುಂದಕ್ಕೆ ಹೋಗೋಕೆ ಆಗೋದಿಲ್ಲ. ಹಾಗಾಗಿ ಈ ಮೂರು ತುಂಬಾ ಅವಶ್ಯಕತೆ ಅಂತ ಹೇಳ್ತಾರೆ ಶಂಕರಾಚಾರ್ಯರು ವಿವೇಕ ಚೂಡಾಮಣಿಯಲ್ಲಿ. ಈ ಮೂರು ಯಾರಿಗೆ ಸಿಗುತ್ತೋ ಅವರೇನು ಈ ಒಂದು ಭವಸಾಗರವನ್ನ ದಾಟ್ಬಿಡ್ಬೋದು ಅಂತ ಹೇಳ್ತಾರೆ ಶಂಕರಾಚಾರ್ಯರು. ಆಧ್ಯಾತ್ಮಿಕ ಜೀವನದಲ್ಲಿ ಸಾಧನೆಯನ್ನ ಮಾಡೋಕೆ ತುಂಬಾ ಸುಲಭ ಆಗುತ್ತೆ ಅಂತ ಹೇಳ್ತಾರೆ ಶಂಕರಾಚಾರ್ಯರು. ಆಮೇಲೆ ಇದನ್ ಮೂರನ್ನು ಪಡ್ಕೊಳ್ಳೋದಕ್ಕೆ ಏನಪ್ಪ ಅಡೆತಡೆ, ನಮ್ಗೆ ಏನು ಅಡೆತಡೆ, ತುಂಬಾ ದೊಡ್ಡ ಅಡೆತಡೆ ಯಾವ್ದಪ್ಪ ಅಂತ ಹೇಳಿದ್ರೆ ಮಾಯೆ ಅನ್ನೋದು. ಎಲ್ರಿಗೂ ಗೊತ್ತಿದೆ ಅಲ್ವಾ ಮಾಯೆ? ರಾಮಕೃಷ್ಣರು ಹೇಳ್ತಾರೆ ಮಾಯೆ ಮತ್ತು ಶಕ್ತಿ ಎರಡು ಒಂದೇ, ಬೇರೆ ಬೇರೆ ಅಲ್ಲ ಅಂತ ಹೇಳ್ತಾರೆ. ಮಾಯೆ ಅನ್ನೋದಕ್ಕೆ ಶಂಕರಾಚಾರ್ಯರು ಒಂದು ವ್ಯಾಖ್ಯಾನ ಕೊಡ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ಮಾಯೆ ಅಂದ್ರೆ ಏನಂತ ಹೇಳಿದ್ರೆ ಅದು ಪರಮೇಶ ಶಕ್ತಿ, ಅವ್ಯಕ್ತ ನಾಮ್ನಿ ಪರಮೇಶ ಶಕ್ತಿ ಅಂತ ಹೇಳ್ತಾರೆ ಶಂಕರಾಚಾರ್ಯರು. ಅಂದ್ರೆ ಅದಕ್ಕೆ ಹಿಂಗೇ ಅದು ನಮ್ಮ ಮೇಲೆ ಬರುತ್ತೆ ಅಂತ ಅವ್ಯಕ್ತ ನಾಮ್ನಿ ಅಂತೆ, ಅದಕ್ಕೆ ಹೆಸರು ಅವ್ಯಕ್ತ. ಅದು ನಮ್ಗೆ ಹೀಗೆ ನಮ್ಗೆ ಮಾಯೆಯನ್ನು ಉಂಟು ಮಾಡುತ್ತೆ, ನಮ್ಗೆ ಅಜ್ಞಾನವನ್ನು ಕವಿಸುತ್ತೆ ಅಂತ ಹೇಳಕ್ಕೆ ಆಗೋದಿಲ್ಲ ಅಂತೆ ಮಾಯೆ. ಆಮೇಲೆ ಅದು ಪರಮೇಶ ಶಕ್ತಿ. ರಾಮಕೃಷ್ಣರು ಹೇಳ್ತಾರಲ್ಲ, ಶಕ್ತಿ ಬೇರೆ ಅಲ್ಲ ಮತ್ತೆ ಈ ಮಾಯೆ ಬೇರೆ ಅಲ್ಲ, ಅದು ಪರಮೇಶ ಶಕ್ತಿನೇ, ದೇವರ ಶಕ್ತಿನೇ ಅದು ಮಾಯೆ ಅಂತ ಹೇಳೋದು. ಆಮೇಲೆ ಅದು ಅನಿರ್ವಚನೀಯಂ ಅಂತ ಹೇಳ್ತಾರೆ ಶಂಕರಾಚಾರ್ಯರು. ಅಂದ್ರೆ ಅದು ನಿಲ್ಕೋದಿಲ್ಲ ನಮ್ಗೆ, ಇದು ಹೀಗೆ ಮಾಯೆ ಹಿಂಗೆ ನಮ್ಗೆ ಕವಿತೆ ಮಾಯೆ ಅಂತ ಹೇಳಕ್ ಸಾಧ್ಯನೇ ಇಲ್ವಂತೆ, ಅನಿರ್ವಚನೀಯಂ. ಮತ್ತೆ ಮಹಾ ಅದ್ಭುತಂ ಅಂತ ಹೇಳ್ತಾರೆ. ಅದು ಒಂದು ಆಶ್ಚರ್ಯ ಅಷ್ಟೇ ಮಾಯೆ ಅಂದ್ರೆ, ಹೀಗೆ ಮಾಯೆ ಬರುತ್ತೆ ಅಂತ ನಮ್ಗೆ ಹೇಳಕ್ಕಾಗೋದಿಲ್ಲ, ಅದು ಒಂದು ಮಹಾ ಅದ್ಭುತ, ಅದು ಪರಮೇಶನ ಒಂದು ಶಕ್ತಿನೇ ಅಂತ ಶಂಕರಾಚಾರ್ಯರು ಹೇಳ್ತಾರೆ. ಇದಕ್ಕೆ ಒಂದು ಉದಾಹರಣೆ ತಗೊಳ್ಳೋದಾದ್ರೆ, ಸ್ವಾಮಿ ವಿವೇಕಾನಂದರು ಅವರು ಪರಿವ್ರಾಜಕರಾಗಿ ಹೋಗ್ಬೇಕಾದ್ರೆ ಅವರು ಒಂದ್ಸಲ ರಾಜಸ್ಥಾನದಲ್ಲಿ ಹೋಗ್ತಾ ಇರ್ತಾರೆ, ಮರುಭೂಮಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ ಸ್ವಾಮಿ ವಿವೇಕಾನಂದರು. ಆಗ ಅವ್ರಿಗೆ ತುಂಬಾ ಬಾಯಾರಿಕೆ ಆಗ್ಬಿಡುತ್ತೆ. ಮರುಭೂಮಿಯಲ್ಲಿ ನೋಡ್ತಾರೆ, ಮರುಭೂಮಿಯಲ್ಲಿ ನೀರು ಸಿಗೋದು ತುಂಬಾ ಕಡಿಮೆ ಅಲ್ವಾ, ತುಂಬಾ ದೂರ ಸಿಗೋದು. ನೋಡ್ತಾರೆ ತುಂಬಾ ಬಾಯಾರಿಕೆ ಆಗಿದೆ, ನೀರೇ ಸಿಗ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು ತುಂಬಾ ದೂರಕ್ಕೆ ನೋಡ್ತಾರೆ. ಅಲ್ಲಿ ಒಂಥರ ಏನೋ ಒಂದು ಸರೋವರ ಕಾಣಿಸ್ದಾಗೆ ಅವ್ರಿಗನ್ಸುತ್ತೆ. ಸರಿ, ಏನ್ ಮಾಡ್ತಾರೆ, ಓ ಸರೋವರ ಸಿಕ್ತು, ನಾನು ನನ್ನ ಬಾಯಾರಿಕೆನ ತೀರಿಸ್ಕೋಬಹುದು ಅಂತ ಏನ್ ಮಾಡ್ತಾರೆ ಅವರು, ಮುಂದಕ್ಕೆ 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 ಹೋಗ್ತಾರೆ. ಅವ್ರು ಎಷ್ಟು ಮುಂದಕ್ಕೆ ಮುಂದಕ್ಕೆ ಹೋಗ್ತಾರೋ ಅದಷ್ಟೇ ಹಿಂದಕ್ಕೆ ಹಿಂದಕ್ಕೆ ಹೋಗ್ತಾನೆ ಇರುತ್ತೆ ಅವ್ರಿಗೆ. ಇದೇನಿದು ಸರೋವರ ನನಗೆ ಕಾಣಿಸ್ತಾ ಇದೆ, ಆದ್ರೆ ನಾನು ಹೋಗ್ತಾ ಇದ್ರೂ ಇದು ನನಗೆ ಸಿಗ್ತಾ ಇಲ್ವಲ್ಲ ಅಂತ ಸ್ವಾಮಿ ವಿವೇಕಾನಂದರು ಒಂದ್ ನಿಮಿಷ ಆಲೋಚನೆ ಮಾಡ್ತಾರೆ. ಆಲೋಚನೆ ಮಾಡಿದಾಗ ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ, ಓಹೋ ಅಲ್ಲಿ ನೀರಿಲ್ಲ, ನೀರ್ ತರ ನನ್ಗೆ ಕಾಣಿಸ್ತಾ ಇದೆ ಅಷ್ಟೇ, ಆದ್ರೆ ಅಲ್ಲಿ ನೀರಿಲ್ಲ, ಅದು ಏನು ಮಾಯಾಮೃಗ ಅಂದ್ರೆ ಮರೀಚಿಕೆ ಅಂತ ಹೇಳ್ತಾರೆ.